ವೀಕ್ಷಕರೇ, Jnanaranga ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಪ್ರತಿ ವರ್ಷದಂತೆ ನಮ್ಮ ಊರಿನಲ್ಲಿ ನಡೆಯುವ ಬನಶಂಕರಿ ರಥೋತ್ಸವವು ಈ ಬಾರಿ ಜನವರಿ 1, 2 ಮತ್ತು 3ನೇ ತಾರೀಕಿನಂದು ಜರುಗಲಿದೆ. ಇದರ ಪ್ರಯುಕ್ತವಾಗಿ ಮೊದಲನೇ ದಿನದ ಕಾರ್ಯಕ್ರಮಗಳು ಅದ್ಧೂರಿಯಿಂದ ನಡೆದವು. ಅಂತಹ ಕಾರ್ಯಕ್ರಮ ಮೊದಲನೇ ದಿನದ ಕಾರ್ಯಕ್ರಮವಾಗಿ ಗಂಗಾ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಇದರ ಸಲುವಾಗಿ ಗ್ರಾಮದ ಹೆಣ್ಣು ಮಕ್ಕಳು, ಸದ್ಭಕ್ತರು ಎಲ್ಲ ಬೆಳಗಿನ ಜಾವ ಗಂಗೆಯನ್ನು ತರಲು ರಂಗನಾಥ ಸ್ವಾಮಿ ದೇವಾಲಯದ ಆವರಣಕ್ಕೆ ತೆರಳಿದರು. ಅಲ್ಲಿ ರಂಗನಾಥ ಸ್ವಾಮಿ ದೇವಾಲಯದ ಆವರಣದಲ್ಲಿ ಎಲ್ಲ ಪೂರ್ಣಕುಂಭಗಳಿಗೆ ಗಂಗೆಯನ್ನು ತುಂಬಿಸಿಕೊಂಡು ವಿಶೇಷವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಎಲ್ಲ ಸದ್ಭಕ್ತರು ಕೂಡ ಅಲ್ಲಿ ಸೇರಿಕೊಂಡು ವಿವಿಧ ರೀತಿಯ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಿದರು. ಅಲ್ಲಿಗೆ ತಾಯಿ ಬನಶಂಕರಿಯನ್ನು ಕರೆದುಕೊಂಡು ಹೋಗಲಾಗಿತ್ತು. ಹೀಗೆ ಪೂಜೆ ಪುನಸ್ಕಾರಗಳನ್ನು ಮುಗಿಸಿದ ನಂತರ ಪೂರ್ಣ ಕುಂಭದೊಂದಿಗೆ ದೇವಿಯನ್ನು ಕೂಡ ಅಲ್ಲಿಂದ ದೇವಸ್ಥಾನ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯ ಮೂಲಕ ದೇವಸ್ಥಾನಕ್ಕೆ ಕರೆದುಕೊಂಡು ಬರಲಾಗಿತ್ತು. ದೇವರ ಕಳಸವನ್ನು ಹೊರಲು ಒಬ್ಬ ಕುಮಾರಿಯನ್ನು ಆಯ್ಕೆ ಮಾಡಲಾಗಿತ್ತು. ಆ ಕುಮಾರಿಯು ದೇವರ ಕಳಸವನ್ನು ಹೊತ್ತು ಮೆರವಣಿಗೆಯ ಮುಂಭಾಗದಲ್ಲಿ ಸಾಗುತ್ತಿದ್ದ. ಅವರ ಹಿಂದೆ ಗಂಗೆಯನ್ನು ಹೊತ್ತಂಥ ಸದ್ಭಕ್ತರು, ಹೆಣ್ಣು ಮಕ್ಕಳು ಸಾಲಿನಲ್ಲಿ ನಡೆಯುತ್ತಿದ್ದರು. ಹೀಗೆ ನೂರಾರು ಹೆಣ್ಣು ಮಕ್ಕಳು ಗಂಗೆಯನ್ನು ಹೊತ್ತುಕೊಂಡು ರಂಗನಾಥ ಸ್ವಾಮಿಯ ಗುಡಿಯಿಂದ ಬನಶಂಕರಿ ದೇವಿಯ ಗುಡಿಯವರೆಗೂ ಆಗಮಿಸಿದರು. ಆ ದೇವರು ಅವರ ಜೊತೆಯಲ್ಲೇ ಇದ್ದು ಈ ಕಾರ್ಯವು ಸುಸೂತ್ರವಾಗಿ ನಡೆಯುವಂತೆ ನೋಡಿಕೊಂಡಿತು. ಹೀಗೆ ದೇವರ ಈ ಗಂಗೆಯನ್ನು ತರುವ ಕಾರ್ಯವು ಮುಕ್ತಾಯ ಆದ ಮೇಲೆ ಆ ಗಂಗೆಯಲ್ಲಿ ಅಭಿಷೇಕವನ್ನು ಮಾಡಲಾಯಿತು. ನಂತರ ಭಕ್ತರಿಗೆ ಪ್ರಸಾದವನ್ನು ನೀಡಲಾಯಿತು. ನಂತರ ಭಕ್ತರೆಲ್ಲ ಮನೆಗೆ ತೆರಳಿದರು.
ಪ್ರತಿ ವರ್ಷದಂತೆ ಬ್ರಹ್ಮೋತ್ಸವ ನಡೆಸಿಕೊಳ್ಳಲು ಇರತಕ್ಕಂಥ ಸಾಗರದ ಪುರೋಹಿತರ ತಂಡದವರು ಹಾಗೆಯೇ ಮುಂಚಿತವಾಗಿ ಬಂದಿದ್ದರು. ಅವರು ಗಂಗೆಯ ತಂದ ನಂತರ ತಮ್ಮ ಶಾಸ್ತ್ರ ವಿಧಿವಿಧಾನಗಳನ್ನು ಆರಂಭಿಸಿದರು. ಸಂಜೆ ಅದಕ್ಕೆ ಪೂರಕವಾಗಿ ಗಣಹೋಮ ಇತ್ಯಾದಿ ಹೋಮಗಳನ್ನು ನೆರವೇರಿಸಿದರು. ಅದರ ಜೊತೆಗೆ ಕಳಸ ಪೂಜೆ ಮತ್ತು ತೆಂಗಿನಕಾಯಿ ಪೂಜೆ ಈ ಥರ ವಿವಿಧ ರೀತಿಯ ಪೂಜೆ ಪುನಸ್ಕಾರಗಳನ್ನು ಆರಂಭಿಸಿದರು. ಅದಕ್ಕೆ ಸೂಕ್ತ ಮಂಡಲವನ್ನು ಹಾಕಿ ಅದರಂತೆ ತಮ್ಮ ಕಾರ್ಯಗಳನ್ನು ನಡೆಸಿಕೊಡುತ್ತಾ ಹೋದರು. ಇದರ ಜೊತೆಗೆ ಅವರು ಬ್ರಹ್ಮೋತ್ಸವದ ಜೊತೆಗೆ ನಾಳಿನ ಚಂಡಿಕಾ ಹೋಮಕ್ಕೂ ಕೂಡ ಸಿದ್ಧತೆಯನ್ನು ಮಾಡುತ್ತಾ ಹೋದರು. ಹೀಗೆ ರೀತಿಯಲ್ಲಿ ಮೊದಲ ದಿನದ ಕಾರ್ಯಕ್ರಮವು ಸುಸೂತ್ರವಾಗಿ ನೆರವೇರಿತು. ಅದೇ ರೀತಿಯಲ್ಲಿ ಮರುದಿನ ಚಂಡಿಕಾ ಹೋಮವು ಸುಸೂತ್ರವಾಗಿ ನೆರವೇರಲಿದೆ. ಎಲ್ಲರಿಗೂ ಧನ್ಯವಾದಗಳು.
ಮಹಾಸುರಾನ್ ಏಮೇಶ ಕ್ಷೇಮದಿತ್ತೆ ಕ್ರಮಕ್ರಮೇಶತೆ ಭಕ್ಷಣತಯೋತನ್ಯತು ಪಂಚಾಪರೆ ಇತ್ಯುಕ್ತತ್ವದೇವಿ ಶೋಧನ ಜಿಘಾಂತಂ ಮುಖ್ಯ ಮುಖ್ಯ ಸಮೃದ್ಧಾಯ ಮಹಾಸುರಾಃ ತಾಂಚಕಾತಪಂಡ ಪಪೋದಶೋಣಿತಂ ನಿರಕ್ತಚ ಮಹಾಭಕ್ತಿ ವಿಜ ಮಹಾಸುರಾಃ ತತಸ್ತೇರ್ಷ. ಓಂ ಆತ್ಮ ಓಂ ರಾಜೋವಾಚ ವಿಚಲೇತಮಾಖ್ಯಾಂ ಭವತಾಮ ದೇವಾಚ ಮಹಾತ್ಮ ಪೂಜಾಚಮ್ಮ
ರೇಟ್ ಇರೋದಷ್ಟು, ರೇಟ್ ಇರೋದಷ್ಟು.
ತಥಾ
ಇನ್ನೊಂದು ಕೆಲಸ ಮಾಡು, ಬೆಳಿಗ್ಗೆ.
ಭಗವತಿ ದುರ್ಗ ದುಃಖ ದುಃಖ ವಿನಾಶಿನಿ ನಿತ್ಯ ದೇವಿ ಚಕ್ರಾಣಿ ಸಾಜಕಂಶದಾನ್ ತಥೋ ದಶಂಭೋ ವೇಗನ ಗದಾ ಮಾತಾ ಚಂಡಿಕಾಂ
.